T V forty nine News Kannada ಚಾನೆಲ್ಗೆ ಸ್ವಾಗತ. ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್ ಮತ್ತು ಪುರಸಭೆ ಹುಕ್ಕೇರಿ, ಸಂಕೇಶ್ವರ್ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹುಕ್ಕೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಹತ್ತು ಮೂವತ್ತಕ್ಕೆ ದಿವಂಗತ ಶ್ರೀ ಡಿ ದೇವರಾಜ್ ಅರಸು ಅವರ ನೂರ ಒಂಬತ್ತನೆಯ ಜನ್ಮ ದಿನವನ್ನು ಅತಿ ಸಡಗರದಿಂದ ಆಚರಿಸಲಾಯಿತು. ಶೋಷಿತರ ಸಮಗ್ರ ಅಭಿವೃದ್ಧಿಯ ಹರಿಕಾರ, ನೊಂದವರ ನಂದಾದೀಪ, ಸಾಧನೆಯ ಸರದಾರ ಎಂದೇ ಖ್ಯಾತಿಯಾದ ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಡಿ ದೇವರಾಜ್ ಅರಸು ಇವರನ್ನು ನೆನೆದು ಇಂದು ದೇವರಾಜ್ ಅರಸು ಭವನ ಹುಕ್ಕೇರಿಯಲ್ಲಿ ಈ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಸದರಿ ಕಾರ್ಯಕ್ರಮವು ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಅಭಿನವ ಮಂಜುನಾಥ ಕರಗುಪ್ಪಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಜಿ ಎಸ್ ಯಾದವಾಡ್ ನಿಲಯ ಪಾಲಕರು ಮತ್ತು ಸ್ವಾಗತವನ್ನು ಹುಕ್ಕೇರಿ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಪ್ರಥಮ ದರ್ಜೆ ಸಹಾಯಕರಾದ ಶ್ರೀ ಸಿದ್ದಪ್ಪ ನಾಯ್ಕ್ ಇವರು ನಿರ್ವಹಿಸಿದರು ಹಾಗೂ ಅಧ್ಯಕ್ಷತೆಯನ್ನು ಶ್ರೀಮತಿ ಮಂಜುಳಾ ನಾಯ್ಕ್ ತಹಶೀಲ್ದಾರರು ಇವರು ನಿರ್ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಟಿ ಬಿ ಮಲ್ಲಾಡದ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಹುಕ್ಕೇರಿ ಇವರು ಆಗಮಿಸಿದ್ದರು ಹಾಗೂ ಅತಿಥಿಗಳಾಗಿ ಶ್ರೀ I C Sidnal, ಮುಖ್ಯಾಧಿಕಾರಿಗಳು, ಪುರಸಭೆ ಹುಕ್ಕೇರಿ, ಶಶಿಕಾಂತ್ ಪಾಟೀಲ್, ಎಇಇ ಹುಕ್ಕೇರಿ ಮತ್ತು ಶ್ರೀಮತಿ ಸವಿತಾ ಹಲ್ಕಿ ಎಡಿ ಇವರು ಉಪಸ್ಥಿತರಿದ್ದರು. ಶ್ರೀ ಪಿ ಜಿ ಕೊಣ್ಣೂರ್, ನಿವೃತ್ತ ಉಪನ್ಯಾಸಕರು, ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಾದ ಶ್ರೀ ಎಂ ಡಿ ಪಾಟೀಲ್ ಅವರು ಸಭೆಯಲ್ಲಿ ಉಪಸ್ಥಿತರಿದ್ದರು. ಮತ್ತು ಸಭೆಯಲ್ಲಿ ನಿಲಯ ಪಾಲಕರು, ನಿಲಯ ಮೇಲ್ವಿಚಾರಕರು, ಅಡುಗೆ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಕೊನೆಯದಾಗಿ ವಂದನಾರ್ಪಣೆಯನ್ನು ಹುಕ್ಕೇರಿ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಪ್ರಥಮ ದರ್ಜೆ ಸಹಾಯಕರಾದ ಶ್ರೀ ಸಿದ್ದಪ್ಪ ನಾಯ್ಕ್ ಇವರು ನಿರ್ವಹಿಸಿದರು.
ನಮ್ಮ ಇಲಾಖೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಶಶಿಕಾಂತ್ ಒಂದಾಳೆ ಸರ್, ಎಇ ಹುಕ್ಕೇರಿ ಅವ್ರಿಗೂ ಕೂಡ ನಮ್ಮ ಇಲಾಖೆ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಹುಕ್ಕೇರಿ ಶ್ರೀ ಟಿ ಆರ್ ಮಲ್ನಾಡ್ ಸರ್ ಅವ್ರಿಗೂ ಕೂಡ ನಮ್ಮ ಇಲಾಖೆ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು.
ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮುಖ್ಯಾಧಿಕಾರಿಗಳು ಪುರಸಭೆ ಹುಕ್ಕೇರಿ ಶ್ರೀ I C Sidnal sir ಅವರಿಗೂ ಕೂಡ ನಮ್ಮ ಇಲಾಖೆ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಅದೇ ರೀತಿಯಾಗಿ ಈ
ಹಮ್ಮಿಕೊಳ್ಳಲಾಗಿದೆ. ಸೊ ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಆ, ಮುಖ್ಯವಾಗಿ ಈಗಾಗಲೇ ನಮ್ಮ ಒಂದು ಶಿವಾಚಾರ್ಯ ಗುರುಗಳು ಶ್ರೀಗಳು, ಅದೇ ತನ್ನ ಅಭಿವೃದ್ಧಿ ಹರಿಕಾರ, ನೊಂದವರ ಪಾಲಿನ ನಂದಾದೀಪ, ಸಾಧನೆಗಳ ಸರದಾರ, ಇದೆಲ್ಲ ಬಿರುದುಗಳು ಬರ್ಬೇಕಂದ್ರೆ ಇದು ಸಾಮಾನ್ಯ ಮಾತಲ್ಲ. ಅವರು ಒಂದು ಕೆಳಮಟ್ಟದ ಒಂದು ನೊಂದವರನ್ನ ಯಾವ ತರ ಮೇಲ್ಮಟ್ಟಕ್ಕೆ ತಂದು ಅವರಿಗೆ ಒಂದು ನೊಂದವರು ಯಾರು ಇರ್ತಾರೆ ಅವ್ರಿಗೆ ಒಂದು ನಂದಾದೀಪವಾಗಿ ಕಾರ್ಯ ಸಾಧನೆ ಕೊಡುಗೆಗಳನ್ನು ಎಲ್ಲ ಕೊಟ್ಟಿದ್ದಾರೆ. ಸೊ ಅವರ ಒಂದು ಏನಿದೆಲ್ಲ ಜನ್ಮದಿನಾಚರಣೆ ನಾವು ಅದರ ಅಂಗವಾಗಿ ನಾವು ಇದನ್ನ ಆಚರಣೆ ಮಾಡ್ತಾ ಇದ್ವಿ. ಸೊ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ನಮ್ಮ ವಿದ್ಯಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಒಂದು ಕಾರ್ಯ ಸಾಧನೆಯನ್ನು ಕೂಡ ಈಗ ನಾವು ಇಲ್ಲಿ ಹಮ್ಮಿಕೊಂಡಿದ್ವಿ. ಅವರು ಎಸ್ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ಪ್ರೈಸ್ ಅಲ್ಲಿ ಬಂದ್ರು. ಅದೇ ತೆರನಾಗಿ ನಮ್ಮ ಪಿ ಯು ಸಿಯಲ್ಲಿನೂ ಕೂಡ ಇದು ಬಂದಾರೆ. ಅದು ಸಾಮಾನ್ಯ ಮಾತಲ್ಲ. ಅದೇ ತೆರನಾಗಿ ಉಳಿದ ಮಕ್ಕಳು ಕೂಡ ಉಳಿದ ಮಕ್ಕಳು ಕೂಡ ತಾವೇನು ತಾವು ಸಾಮಾನ್ಯರಂತ ನಾನು ಭಾವಿಸಲ್ಲ. ತಾವು ಕೂಡ ಏನೈತಲ್ಲ ಅದನ್ನೆಲ್ಲನೂ ಅವರ ಜೊತೆಗೆ ಒಟ್ಟಿಗೆ ಕೂಡ್ಕೊಂಡು ಚೆನ್ನಾಗಿ ಓದ್ರಿ, ಚೆನ್ನಾಗಿ ಇದು ಮಾಡ್ರಿ. ಯಾಕಂದ್ರೆ ಇದು ಹಾಸ್ಟೆಲಲ್ಲಿ ಇದ್ಕೊಂಡು ತಾವು ಎಷ್ಟೆಲ್ಲ ಕಾರ್ಯ ಸಾಧನೆ ಮಾಡಿದ್ದೀರ ಪ್ರತಿಯೊಂದು ಬೇರೆ ಬೇರೆ ಫೀಲ್ಡಲ್ಲಿ ಎಲ್ಲರಿಗೂ ಏನೈತಲ್ಲ ಒಂದೇ ತೆರನಾದ ಇದು ಇರಲ್ಲ, ಅವರವರದೇ ಆದ ಒಂದೊಂದು ಟ್ಯಾಲೆಂಟ್ಸ್ ಇರ್ತವೆ. ಸೊ ಎಲ್ಲರೂ ಮಕ್ಕಳು ಏನಂದ್ರೆ ಬೇರೆ ಬೇರೆ ಒಂದು ಸ್ಪೋರ್ಟ್ಸಲ್ಲಿ ಆಯಿತು ಅಥವಾ ಬೇರೆ ಬೇರೆ ಎಜುಕೇಶನ್ ಇದರಲ್ಲಿ ಆಯಿತು. ಅದೇ ತೆರನಾಗಿ ನಮ್ಮದು ಒಂದು ಬೇರೆ ಕಾರ್ಯ ಸಾಧನೆ ಕೂಡ ತಾವೆಲ್ಲ ಮಾಡಿದ್ರಿ. ಅದ್ರ ಅಂಗವಾಗಿ ನಾವೇನಂತಾರೆ ತಮ್ಗೆ ಇದನ್ನು ಮೆಡಲ್ಸು ಕೂಡ ತಾವು ತೊಗೊಂಡ್ರಿ. ಸೊ ತಮಗೆ ನಾನು ಇದನ್ನು ಶುಭಾಶಯಗಳನ್ನು ಹೇಳ್ತೀನಿ. ಸೊ ಅದೇ ತೆರನಾಗಿ ಸೊ ಮುಂದೆಯೂ ಕೂಡ ಮುಂದೆಯೂ ಕೂಡ ಇದೇ ರೀತಿ ತಾವು ಪ್ರಗತಿ ಪಥದಲ್ಲಿ ಸಾಧನೆಯನ್ನು ಸಾಧ ಸಾಧಿಸ್ತೀರಿ. ಅದೇ ತೆರನಾಗಿ ತಮ್ಮ ಒಂದು ಟ್ಯಾಲೆಂಟನ್ನು ನಮ್ಮ ಒಂದು ಭಾರತದ ಇದು ಹುಕ್ಕೇರಿ ತಾಲೂಕಿನಾದ್ಯಂತ ಅಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಅದೇ ಥರ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ದೇಶಾದ್ಯಂತ ತಮ್ಮ ಒಂದು ಎಲ್ಲ ಟ್ಯಾಲೆಂಟನ್ನು ಇದು ಮಾಡಿರಿ. ಮತ್ತು ನಮಗೆ ನಮ್ಮ ಒಂದು ಅವರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ದಿವಂಗತ ಮುಖ್ಯಮಂತ್ರಿ ಡಿ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರು ಏನು ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಅವರ ಒಂದು ಹಾದಿ ಪಥದಲ್ಲಿ ನಾವೆಲ್ಲರೂ ನೀವೆಲ್ಲ ಸಾಗೋಣ ಅಂತ ಹೇಳ್ತಾ ನನಗೆ ಒಂದೆರಡು ಮಾತನ್ನ ಆಡಲಿಕ್ಕೆ ತಾವೆಲ್ಲ ಇದು ಕೊಟ್ಟಿದ್ದಕ್ಕೆ ತಮಗೆಲ್ಲರೂ ಧನ್ಯವಾದಗಳು.
Fifteen to the parents of uh, D. Devraj Aras and Devramani. His brother was Kempraj Aras, and he got married to the at the age of fifteen to the eleven years old girl named uh, Chinnamani. He uh, Devraj Aras sir completed his college life in Central Board University, Bangalore, uh, and he went to the school in uh, Mysore province, which was uh, started by the Maharajas of Mysore for the Arasu community students, which helped in him in uh, bringing leadership qualities and uh, helping the, their family in solving the uh, family matters. Then uh, he settled, uh, after completing his education, he returned to his village to, uh, to help his parents.
ಒಂದು ಹುಕ್ಕೇರಿ ತಾಲೂಕಿನಲ್ಲಿ ದಿವಂಗತ ಡಿ ದೇವರಾಜ ಅರಸು
ಅವರ ಮಾಜಿ ಮುಖ್ಯಮಂತ್ರಿಗಳು, ಆ, ಅಭಿವೃದ್ಧಿ ಹರಿಕಾರ ಅಂತಲೇ ಒತ್ತಲ್ ಗೊತ್ತು ಮಾಡಲ್ಪಟ್ಟವರ ಅವರೊಂದು ದಿನಾಚರಣೆ ಅಂಗ ಜನ್ಮ ದಿನಾಚರಣೆ ಅಂಗವಾಗಿ ನಾವು ಇವತ್ತು ಒಂದು ಸಮಾರಂಭ ಹಮ್ಮಿಕೊಂಡಿದ್ವಿ. ಎಲ್ಲ ನಮ್ಮ ಒಂದು ತಾಲೂಕು ಆಡಳಿತದ ಮಿತ್ರರು, ಅಧಿಕಾರಿ ಮಿತ್ರರು, ಅದೇ ತೆರನಾಗಿ ಒಂದು ನಮ್ಮ ಹಿ- ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಎಲ್ಲ ಆ, ಸ- ಸಹೋದ್ಯೋಗಿ ಮಿತ್ರರು, ಅದೇ ತೆರನಾಗಿ ಎಲ್ಲ ನಮ್ಮ ಒಂದು ತಾಲೂಕಿನ ಜನರು ಎಲ್ಲರಿಗೂ ಕೂಡ ನಾನು ಇವತ್ತು ದಿವಂಗತ ಜ- ಡಿ ದೇವರಾಜ ಅರಸು ಅವರ ಒಂದೂರ ಒಂಬತ್ತನೇ ಜನ್ಮ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದಗಳು.